ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ಸುಭಾಷ ಬಗ್ಗೆ ತುಂಬ ಕೋಪ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ವಿದ್ಯಾ ಕೂಡ ತಾಳ್ಮೆ ಇದ್ದ ನೋಡಿ, ಅವ್ರು ಮಾಡಿರೋದು ತಪ್ಪೆ, ಅದರಿಂದ ನಿಮ್ಮ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಅಂತ ನನಗೆ ಗೊತ್ತು. ಆದರೂ ಕೂಡ ನಾವು ಅವ್ರ ಬಗ್ಗೆನೂ ಕೂಡ ಯೋಚನೆ ಮಾಡಬೇಕು. ಮುಂದೆ ಅವರು ಮದುವೆ ಆಗ್ತಾ ಇದ್ದಾರೆ. ಇವಾಗ ಪ್ರತಿಯೊಂದು ಕೆಲಸಕ್ಕೂ ಕೂಡ ನಿಮ್ಮ ಹತ್ರ ದುಡ್ಡು ಕೇಳಬೇಕು ಅಂದರೆ ಆಗೋದಿಲ್ಲ. ಮುಂದೆ ಹೆಂಡ್ತಿನೂ ಕೂಡ ಮನೆಗೆ ಬರ್ತಾಳೆ, ಅವಳ ಮುಂದೆ ಪ್ರತಿ ಕೆಲಸಕ್ಕೂ ದುಡ್ಡನ್ನ ತಗೊಳ್ತಾ ಹೋದ್ರೆ ಅವಳ ಮನಸ್ಸಿಗೂ ಕೂಡ ಬೇಜಾರಾಗುತ್ತೆ. ಮದುವೆ ಆದಮೇಲೆ ಸಣ್ಣ ಪುಟ್ಟ ಖರ್ಚಿರುತ್ತೆ. ಹೆಂಡ್ತಿನ ಜೊತೇಲಿ ಹಿಡ್ಕೊಂಡು ನಿಮ್ಮ ಮುಂದೆ ದುಡ್ಡು ಕೇಳಬೇಕು ಅಂದರೆ ಅವ್ರಿಗೂ ಕೂಡ ಮುಜುಗರ ಆಗುತ್ತೆ ಅಲ್ವಾ? ನೀವು ಕೂಡ ಇದನ್ನು ಯೋಚನೆ ಮಾಡಬೇಕು ಅಲ್ವಾ ಅಂದಾಗ ಭದ್ರ ಕೂಡ ವಿದ್ಯೆನ ನೋಡ್ತಾ ಇರಬೇಕಾದ್ರೆ, ಯಾಕೆ ಗೌಡ್ರೆ ನಾನು ಹೇಳಿದ್ದೇನಾದರೂ ತಪ್ಪಿದೇನಾ ಅಂತ ಕೇಳ್ತಾಳೆ. ಇಲ್ಲ ಕಣಮ್ಮಿ, ನೀನು ಹೇಳ್ತಾ ಇರೋದು ದಿಟ್ಟವಾಗೇ ಇದೆ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ. ಅವನು ಕೂಡ ಮದುವೆ ಆಗ್ತಾ ಇದ್ದಾನೆ, ಅವನಿಗೂ ಕೂಡ ಖರ್ಚು ಅನ್ನೋದು ಇರುತ್ತೆ ಅಲ್ವಾ? ನೋಡು, ನೀನು ಸರಿಯಾದ ಸಮಯಕ್ಕೆ ನನಗೆ ಹೇಳಿ ಒಳ್ಳೆ ಕೆಲಸ ಮಾಡಿದ್ಯಾ, ಇವಾಗಲೇ ಹೋಗಿ ಅಪ್ಪಯ್ಯನ ಹತ್ರ ಈ ವಿಚಾರನ ಮಾತಾಡ್ತೀನಿ ಅಂದಾಗ, ಹೌದು ಕಣ್ರಿ, ನಿಮ್ಮ ಹತ್ರ ಎಷ್ಟೊಂದು ವ್ಯವಹಾರ ಇದೆ, ಅದರಲ್ಲಿ ಯಾವುದಾದ್ರೂ ಒಂದು ವ್ಯವಹಾರನ ಅವ್ರಿಗೆ ಕೊಟ್ಟು ಮುತುವರ್ಜಿಯಿಂದ ನೋಡ್ಕೊಳ್ಳಿ ಅಂತ ಹೇಳ್ಬೇಕು, ಅವಾಗ ಅವರು ಕೂಡ ಇಂಥ ಕೆಲಸ ಮಾಡೋದನ್ನ ಬಿಡ್ತಾರೆ ಅಂದಾಗ, ಹೌದು ಕಣಮ್ಮಿ, ನೀನು ಹೇಳೋದು ದಿಟ್ಟವಾಗೇ ಇದೆ, ಅವನು ಕೂಡ ಖರ್ಚಿಗೆ ದುಡ್ಡು ಬೇಕು ಅಂತ ಅಲ್ವೇ ಇಂಥ ಕೆಲಸ ಮಾಡಿದ್ದು, ಹೋಗಿ ಅಪ್ಪಯ್ಯನ ಹತ್ರ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಭದ್ರ ಕೂಡ ಅಪ್ಪಯ್ಯ ಅಂತ ಹೇಳ್ಬಿಟ್ಟು ಹಾಲ್ಗೆ ಬರ್ತಾನೆ. ಇಲ್ಲೆಲ್ಲರೂ ಕೂಡ ಮಾತಾಡ್ತಾ ಇರಬೇಕಾದ್ರೆ, ಏನಾ ಭದ್ರ, ಏನು ವಿಚಾರ ಅಂತ ಅವ್ರ ಅಪ್ಪ ಕೇಳ್ತಾರೆ. ಅವಾಗ ಮನೆಯವರೆಲ್ಲರೂ ಕೂಡ ಭದ್ರನ ನೋಡ್ತಾ ಇರಬೇಕಾದ್ರೆ, ಅದು ಅಪ್ಪ ಸುಭಾಷ ಅಂತ ಹೇಳಿದ ತಕ್ಷಣ ಸುಭಾಷಗಂತೂ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಈ ಕಡೆ ಚಿತ್ರ ಕೂಡ ಅವ್ರ ಅಮ್ಮ ಈಶ್ವರಿ ಹತ್ರ, ಅಮ್ಮ ಇವನೇನಾದ್ರೂ ಸತ್ಯ ಹೇಳಿದ್ರೆ ಮುಗ್ದೇ ಹೋಗುತ್ತೆ, ನಿಜವಾಗ್ಲೂ ಇವನು ಸತ್ಯ ಹೇಳ್ತಾನ ಅಂತ ಚಿತ್ರ ಕೇಳ್ತಾ ಇರ್ಬೇಕಾದ್ರೆ, ಏನಿಲ್ಲ ಅಪ್ಪಯ್ಯ, ಇಷ್ಟು ದಿನ ಆ ಸಂಘ ಈ ಸಂಘ ಅಂತ ಸುಭಾಷ ನೋಡ್ಕೊಳ್ತಾ ಇದ್ದ ಅಂದಾಗ, ಹೌದಾ, ಅದ್ರಲ್ಲೂ ಕೂಡ ಇವನೇನಾದ್ರೂ ಎಡವಟ್ ಮಾಡಿದಾನ ಅಂತ ಅವ್ರಪ್ಪ ಕೋಪ ಮಾಡ್ಕೊಂಡು ಕೇಳಿದಾಗ, ಅಯ್ಯೋ ಚಿಕ್ಕಪ್ಪ ಆ ರೀತಿ ಏನೂ ಇಲ್ಲ, ಇವಾಗ ಸುಭಾಷಗೆ ನಾವು ದೊಡ್ಡ ಮನೆ ಇದ್ದ ಸೊಸೆನ ತಗೊಂಡ್ ಬರ್ತಾ ಇದ್ದೀವಿ, ಅವ್ರಿಗೂ ಕೂಡ ನಮ್ಮ ಅಳಿಯ ಆಗಿರ್ಬೇಕು ಹೀಗಿರ್ಬೇಕು ಅನ್ನೋ ಆಸೆ ಇರುತ್ತೆ ಅಲ್ವಾ?
ಏ
ಇಷ್ಟು ದಿನ ಏನೋ ಅವನು ಚಿಕ್ಕ ಪುಟ್ಟ ಕೆಲಸನ ನೋಡ್ಕೊಳ್ತಾ ಇದ್ದ, ಇಷ್ಟು ದಿನ ಅವನ್ನ ನಾವು ಸಣ್ಣವನು ಅಂತ ಅನ್ಕೊಂಡಿದ್ವಿ, ಆದ್ರೆ ಅವನು ಇವಾಗ ಮದ್ವೆ ಆಗ್ತಾ ಇದ್ದಾನೆ, ಅವನಿಗೂ ಕೂಡ ಒಂದು ಕೆಲಸನ ಕೊಟ್ಟು ಒಂದು ಕೆಲಸನ ವಹಿಸ್ಬೇಕು ಅಲ್ವಾ ಅಂತ ಭದ್ರ ಹೇಳ್ದಾಗ ಈ ಕಡೆ ಶಿವರಾಮೇಗೌಡ ಯೋಚನೆ ಮಾಡ್ತಾ ಇರ್ತಾನೆ. ನೋಡ್ದೆನಾ ಸುಭಾಷ, ನಾನು ಮತ್ತೆ ನಿಮ್ಮ ಅಪ್ಪ ಇಬ್ರು ಕೂಡ ಜೊತೆಯಲ್ಲಿ ಹುಟ್ಟಿಲ್ಲ, ರಾಮ ಲಕ್ಷ್ಮಣ ತರ ಇಷ್ಟು ವರ್ಷ ಜೊತೆಯಲ್ಲಿದ್ದೀವಿ, ಇವಾಗ ನಮ್ಮ ಭದ್ರನೂ ಕೂಡ ನಿನ್ನನ್ನು ಆ ರೀತಿ ನೋಡಬೇಕು ಅಂತ ಆಸೆ ಪಡ್ತಾ ಇದ್ದಾನೆ, ನೀನಿವಾಗ ಮದುವೆ ಆಗ್ತಾ ಇದೀಯ, ನಿನ್ನನ್ನು ದೊಡ್ಡ ಮಟ್ಟದಲ್ಲಿ ನೋಡಬೇಕು ಅಂತ ಭದ್ರನಿಗೆ ತುಂಬಾನೇ ಖುಷಿ ಇದೆ. ಇದೇ ಥರ ನೀವಿಬ್ರು ಕೂಡ ರಾಮ ಲಕ್ಷ್ಮಣರ ಥರ ಜೊತೆಯಲ್ಲಿದ್ದು ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಅವಾಗ್ಲೇನೆ ನಿಮ್ಮ ಅಪ್ಪಗೂ ನನಗೂ ಖುಷಿ ಆಗೋದು ಅಂದಿದ ತಕ್ಷಣ ಈ ಕಡೆ ಸುಭಾಷ ಕೂಡ ಭದ್ರ ಕೆನ್ನೆಗೆ ಹೊಡೆದಿರ್ತಾನೆ ಅಲ್ವಾ, ಅದನ್ನ ನೆನ್ಪು ಮಾಡ್ಕೊಂಡು ಹಾಗೆ ಕೋಪದಲ್ಲಿ ನಿಂತಿರ್ತಾನೆ. ಅವಾಗ ಅವರಪ್ಪ ಕೂಡ, ನೋಡಿದ್ದೇನಿಲ್ಲ, ನೀನು ಮಾಡಿದ್ರೆ ಕೆಲಸನ ಭದ್ರ ಹಾಗೆ ಮಾಡು, ಅವನು ಇವಾಗ ನಿನ್ನನ್ನು ಒಳ್ಳೆ ಮನುಷ್ಯನಾಗಿ ದೊಡ್ಡ ಮಟ್ಟದಲ್ಲಿ ನೋಡಬೇಕು ಅಂತ ಆಸೆ ಪಡ್ತಾ ಇದ್ದಾನೆ, ಯಾವುದೇ ಕಾರಣಕ್ಕೂ ಅವನ ಆಸೆಗೆ ನೀರೆರ್ಚು ಅಂತ ಕೆಲಸನ ಮಾಡಬೇಡ, ಶ್ರದ್ಧೆ ಇದ್ದ ಕೆಲಸ ಮಾಡು ಅಂದಿದ ತಕ್ಷಣ ಹೌದು ಅಪ್ಪಯ್ಯ, ನಮ್ಮ ಫ್ಯಾಕ್ಟ್ರಿಗಳು ಇದ್ದಾವೆ ಅಲ್ವಾ, ಅದರಲ್ಲಿ 4 ಫ್ಯಾಕ್ಟ್ರಿನ ನಾನು ಸುಭಾಷಗೆ ನೋಡ್ಕೊಳ್ಳೋಕೆ ಹೇಳ್ಬೇಕು ಅಂತ ಇದ್ದೀನಿ. ಆ ಥರ ನೋಡ್ಕೊಳ್ಳೋದ್ರಿಂದ ಅವನು ಕೂಡ ಒಂದು ದೊಡ್ಡ ಹುದ್ದೆಯಲ್ಲಿ ಇದ್ದಾಗೆ ಆಗುತ್ತೆ ಅಲ್ವಾ, ಅವನಿಗೂ ಕೂಡ ಒಂದು ದೊಡ್ಡ ಸ್ಥಾನ ಸಿಗುತ್ತೆ ಅಲ್ವಾ ಅಂದಿದ ತಕ್ಷಣ, ಹೌದು ಕಣ ಭದ್ರ, ನೀನು ಹೇಳೋದು ಕೂಡ ಸರಿಯಾಗಿದೆ. ಏನಪ್ಪ ಸುಭಾಷ, ಆ 4 ಶೋರೂಮ್ ಕೂಡ ನೀನೇ ನೋಡ್ಕೊಳ್ತೀಯ ಅಲ್ವಾ, ಅದನ್ನು ನೋಡ್ಕೋ, ಚೆನ್ನಾಗಿ ಆದಾಯ ಮಾಡು, ಅದರಲ್ಲಿ ಬರುವಂಥ ಆದಾಯದಲ್ಲಿ ನೀನು 50% ಇಟ್ಕೊಂಡು ಇನ್ನು 50%ನ ಅಟ್ಟಿಗೆ ಕೊಡು, ಇದರಿಂದ ನಿನಗೂ ಕೂಡ ಖುಷಿ ಸಿಗುತ್ತೆ ಅಂದಿದ ತಕ್ಷಣ ಸುಭಾಷಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಆಯಿತು ದೊಡ್ಡಪ್ಪ, ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿದಾಗ, ಏನವ್ವ ಈಶ್ವರಿ ಏನು ಮಾತಾಡ್ತಾ ಇಲ್ಲ ಅಂತ ಕೇಳ್ತಾರೆ. ಅಯ್ಯೋ ಹಾಗೇನಿಲ್ಲ ಬಾವ, ನನಗೆ ಖುಷಿಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಭದ್ರನ ನೋಡಿ ತುಂಬಾ ಕೋಪ ಮಾಡ್ಕೊಂಡು ಬಿಡ್ತಾಳೆ. ಹಟ್ಟಿಯಲ್ಲಿ ಎಲ್ಲರೂ ಕೂಡ ಇದೇ ರೀತಿ ಹೊಂದಾಣಿಕೆ ಇದ್ದರೆ ಸಾಕು, ಅದೇ ನನಗೆ ಖುಷಿ ಅಂತ ಅಜ್ಜಮ್ಮ ಕೂಡ ಹೇಳಿದಾಗ ಮನೆಯವರೆಲ್ಲರೂ ಕೂಡ ಖುಷಿ ಪಡ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.